ಪ್ರಾಚೀನ ನಗರಗಳಲ್ಲಿ ಒಂದಾದ ಟ್ರಾಯ್ ನಗರವು ಈಗಿನ ಟರ್ಕಿ ದೇಶದ ಹಿಸಾರ್ಲಿಕ್ ನಗರವಾಗಿದೆ. ಇದರ ಕಾಲ ಕ್ರಿಸ್ತಪೂರ್ವ ಮೂರು ಸಾವಿರದಿಂದ ಕ್ರಿಸ್ತಪೂರ್ವ ಸಾವಿರದ ಇನ್ನೂರ ಐವತ್ತರವರೆಗೆ, ಅಂದರೆ ಶಿಲಾಯುಗದಿಂದ ರೋಮನ್ ಕಾಲದವರೆಗೂ ಎಂದು ಹೇಳಬಹುದು. ಕ್ರಿಸ್ತಪೂರ್ವ ಒಂದು ಸಾವಿರದ ಒಂದುನೂರ ಎಂಬತ್ನಾಲ್ಕರಲ್ಲಿ ಟ್ರೋಜನ್ ಯುದ್ಧ ಸಂಭವಿಸುವ ಮೂಲಕ ಇದು ನಾಶವಾಯಿತು. ಹೋಮರ್ ಕವಿ ರಚಿಸಿದ್ದೆನ್ನಲಾದ ಇಲಿಯಡ್ ಮತ್ತು ಒಡಿಸ್ಸಿ ಮಹಾಕಾವ್ಯಗಳಲ್ಲೂ ವರ್ಜಿಲನ ಈನಿಯಡ್ನಲ್ಲೂ ಇದು ಅಮರವಾಗಿದೆ.
ಒಂದಾನೊಂದು ಕಾಲದಲ್ಲಿ ಟ್ರಾಯ್ ಎಂಬ ಹೆಸರಿನ ಒಂದು ನಗರ ಇತ್ತು. ಅದು ಬಹಳ ಶ್ರೀಮಂತ ನಗರವಾಗಿತ್ತು. ಅದರ ದೊಡ್ಡ ಗೋಡೆಗಳ ಕೋಟೆಯ ಒಳಗೆ ಹೇರಳವಾದ ಸಂಪತ್ತನ್ನು ಸಂಗ್ರಹಿಸಿಡಲಾಗಿತ್ತು. ಟ್ರಾಯ್ ಕೋಟೆಯ ಅಡಗಿಸಿಟ್ಟಿದ್ದ ಸಂಪತ್ತಿನ ಬಗ್ಗೆ ತಿಳಿದ ಗ್ರೀಕ್ ರಾಜನು ಅಲ್ಲಿದ್ದ ಚಿನ್ನವನ್ನು ಕಳವು ಮಾಡಲು ತನ್ನ ಸೈನ್ಯವನ್ನು ಕರೆದೊಯ್ಯಲು ನಿರ್ಣಯಿಸಿದನು. ಅದರಂತೆ ಗ್ರೀಕ್ ರಾಜನು ನೂರಾರು ಯುದ್ಧದ ಹಡಗುಗಳಲ್ಲಿ ಸಾವಿರಾರು ಗ್ರೀಕ್ ಸೈನಿಕರನ್ನು ಕರೆದುಕೊಂಡು ಟ್ರಾಯ್ ನಗರವನ್ನು ವಶಪಡಿಸಿಕೊಳ್ಳಲು ಹೋದನು. ತಮ್ಮ ನಗರದ ಮೇಲೆ ಆಗುತ್ತಿರುವ ಆಕ್ರಮಣವನ್ನು ದೂರದಿಂದಲೇ ಗಮನಿಸಿದ ಟ್ರಾಯನ್ನರು ತಮ್ಮ ಬೃಹತ್ ಕೋಟೆಗೆ ಬೀಗ ಹಾಕಿಕೊಂಡರು. ಈ ಕಡೆ ಗ್ರೀಕರು ಏನೇ ಪ್ರಯತ್ನಿಸಿದರೂ ಕೋಟೆಯ ಒಳಗೆ ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ಅಲ್ಲದೆ ವರ್ಷಗಟ್ಟಲೆ ಗ್ರೀಕರು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿದರೂ ಟ್ರಾಯ್ ನಗರವನ್ನು ಪ್ರವೇಶಿಸಲು ಆಗಲಿಲ್ಲ. ಇದರಿಂದ ಗ್ರೀಕ್ ರಾಜನು ಭಯಂಕರವಾಗಿ ಕೋಪಗೊಂಡನು. ಇದ್ದಕ್ಕಿದ್ದಂತೆ ಒಂದು ಮುಂಜಾನೆ ಗ್ರೀಕ್ ಸೈನ್ಯವು ಯಾವುದೇ ಸೂಚನೆ ಕೊಡದೆ ಅಲ್ಲಿಂದ ಕಣ್ಮರೆಯಾಯಿತು. ಅಲ್ಲಿ ಯಾವ ಗ್ರೀಕ್ ಸೈನಿಕನೂ ಕಾಣಲಿಲ್ಲ. ಟ್ರಾಯ್ನ ಸೈನ್ಯಾಧಿಕಾರಿ ಗ್ರೀಕ್ ಸೈನ್ಯವು ನಿಜವಾಗಿಯೂ ಸೋಲಿನಿಂದ ಹಿಮ್ಮೆಟ್ಟಿದೆಯೇ ಎಂದು ಪರಿಶೀಲಿಸಲು ಕೆಲವು ಸೈನಿಕರನ್ನು ಕಳಿಸಲು ನಿರ್ಧರಿಸಿದನು. ಟ್ರಾಯ್ ಸೈನಿಕರು ಎಲ್ಲ ಕಡೆ ನೋಡಿದರು. ಅಲ್ಲಿ ಗ್ರೀಕ್ನ ಯಾವೊಬ್ಬ ಸೈನಿಕನೂ ಇರಲಿಲ್ಲ. ಆದರೆ ಅವರ ಕಣ್ಣಿಗೆ ಅಕಸ್ಮಾತಾಗಿ ಒಂದು ದೊಡ್ಡ ಮರದ ಕುದುರೆ ಗೋಚರಿಸಿತು. ಟ್ರಾಯ್ ನಗರದ ಜನರೆಲ್ಲರೂ ಸಮುದ್ರದ ದಡದಲ್ಲಿ ಸೇರಿ ಆ ಕುದುರೆಯನ್ನು ದಿಟ್ಟಿಸಿ ನೋಡತೊಡಗಿದರು.
ಇದು ಗ್ರೀಕರ ಕೊಡುಗೆ, ಒಬ್ಬ ಟ್ರಾಯ್ ಪ್ರಜೆ ಹೇಳಿದ. ನಮ್ಮ ವಿಜಯದ ಗೌರವ ಸೂಚಕವಾಗಿ ನಾವು ಇದನ್ನು ನಮ್ಮ ನಗರಕ್ಕೆ ತೆಗೆದುಕೊಂಡು ಹೋಗೋಣ. ಇದರಿಂದ ನಾವು ಗ್ರೀಕರನ್ನು ಸೋಲಿಸಿದ ದಿನವನ್ನು ಶಾಶ್ವತವಾಗಿ ನೆನಪಿಟ್ಟುಕೊಳ್ಳಬಹುದು ಎಂದು ಇನ್ನೊಬ್ಬ ಉದ್ಗರಿಸಿದ. ನಾವು ಗ್ರೀಕರಿಂದ ಏನನ್ನೂ ತೆಗೆದುಕೊಳ್ಳಬಾರದು. ನಾವು ಈ ಮರದ ಕುದುರೆಯನ್ನು ಸುಡುವುದು ಒಳ್ಳೆಯದು ಎಂಬುದು ನನ್ನ ಅಭಿಪ್ರಾಯ ಎಂದು ಅಲ್ಲಿದ್ದ ಒಬ್ಬ ಹಿರಿಯ ಹೇಳಿದ. ಟ್ರಾಯ್ ರಾಜನು ಬಹಳ ಹೊತ್ತು ಆಲೋಚಿಸಿ ಕೊನೆಗೆ ಈ ಮರದ ಕುದುರೆಯನ್ನು ನಮ್ಮ ಕೋಟೆಯ ಒಳಗೆ ತೆಗೆದುಕೊಂಡು ಹೋಗೋಣ ಎಂಬ ತೀರ್ಮಾನಕ್ಕೆ ಬಂದನು. ಟ್ರಾಯ್ ನಗರ ಶಾಂತವಾಯಿತು. ಎಲ್ಲರೂ ತಮ್ಮ ತಮ್ಮ ನಿತ್ಯದ ಸಾಮಾನ್ಯ ಜೀವನಕ್ಕೆ ಮರಳಿದರು. ಒಂದೆರಡು ದಿನಗಳ ನಂತರ ಊರಲ್ಲಿ ಒಂದು ಉತ್ಸವ ಇತ್ತು. ಉತ್ಸವಾಚರಣೆಗಾಗಿ ಟ್ರಾಯ್ ಸೈನಿಕರೆಲ್ಲರೂ ಕಾಡಿಗೆ ಹೋದರು. ಊರಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಮರದ ಕುದುರೆಯಲ್ಲಿ ಒಂದು ಸಣ್ಣ ಬಾಗಿಲು ತೆರೆಯಿತು. ಒಳಗೆ ಅಡಗಿಕೊಂಡಿದ್ದ ನೂರಾರು ಗ್ರೀಕ್ ಸೈನಿಕರು ಕುದುರೆಯಿಂದ ಹೊರಬಂದು ಟ್ರಾಯ್ ಕೋಟೆಯಲ್ಲಿದ್ದ ಎಲ್ಲ ಚಿನ್ನವನ್ನು ಬಾಚಿಕೊಂಡು ಪರಾರಿಯಾಗಿ ಹೋದರು. ಟ್ರಾಯನ್ನರು ಉತ್ಸವ ಮುಗಿಸಿ ಬಂದಾಗ ಗ್ರೀಕರು ತಮ್ಮನ್ನು ಹೇಗೆ ಮೋಸಗೊಳಿಸಿದರು ಎಂಬುದನ್ನು ನೋಡಿ ಆಶ್ಚರ್ಯಚಕಿತರಾದರು. ಉಡುಗೊರೆಯಂತೆ ಕಾಣುವುದು ಒಂದು ಬಲೆಯೂ ಆಗಿರಬಹುದು ಎಂಬ ಪಾಠವನ್ನು ಅವರು ಕಲಿತರು.